ಸ್ನೇಹಿತರೆ, ಈಗ ನೀವೇನು ನೋಡ್ತಾ ಇದ್ದೀರಾ, ನಾವು ಹೋಗ್ತಾ ಇರೋದು birthday Party ಗೆ. birthday ಯಾರ್ದು ಅಂದರೆ ನಮ್ಮ ಚಿನ್ನಿದು. ನಮ್ಮ ಚಿನ್ನಿ ನನಗೆ ಎರಡನೇ ಹೆಂಡತಿ ಇದ್ದಂಗೆ. ಹಾಯ್ ಮಾಡ, ಹಾಯ್ ಮಾಡ, ಹಾಯ್ ಮಾಡ.
ಹಾಯ್.
ಹಲೋ, ಹೇಳಿ ಸರ್.
ಮುಂದೆ birthday Party ಇರೋದು.
ಇವಂದೇ ಇವಂದೇ birthday Party ಇರೋದು.
ನಾವು ಎಕ್ಸಾಮ್ ಇದ್ರು ಪಾರ್ಟಿಗೆ ಹೋಗ್ತಿದೀವಿ, ಅದು ಇಂಪಾರ್ಟೆಂಟ್.
ನಾಳೆ ಎಕ್ಸಾಮ್.
ಲೇ ನಾಳೆ ಭಾನುವಾರ ಕಣಲೇ.
ಮಂಡೆ ಇರೋದು, ಮಂಡೆ ಇರೋದು.
ಸುಳ್ಳು ಹೇಳ್ಬೇಕು, ಈ ರೇಂಜಿಗೆ ಹೇಳ್ಬಾರ್ದು. ಏ ನಿನ್ birthday ಯಾವಾಗ ಆಗಿದ್ದು?
ಸ್ನ್ಯಾಪ್ ಹಾಕ್ತೀವಿ.
ಏ ನಿನ್ birthday ಯಾವಾಗ? ಸ್ನ್ಯಾಪ್ ಹಾಕಿ ಬೆಸ್ಟಿ ಕಳ್ಸೋದಂಗೆ ಇರ್ಲಿ, ಹೇಳೀಗ.
ಖತಮ್.
ಏ ಹೇಳು.
ಯಾವ ನನ್ನ ಬಾಯಲ್ಲಿ ಹೇಳ್ಸ್ಕೊಳ್ತಾನೆ ಬೋಸುಡಿಕೆ.
ಹಾ, ಹದಿನೇಳು.
ಹದಿನೇಳನೇ ತಾರೀಕು birthday, ಇವತ್ತು ಇಪ್ಪತ್ತೇಳನೇ ತಾರೀಕು. ಹಾ, ಇಪ್ಪತ್ತೇಳನೇ ತಾರೀಕು. ಸುಮ್ಮಿರೋ ಸುಮ್ಮಿರೋ, ರೀ ತೆಗಿಬೇಡ. ಇಪ್ಪತ್ತೇಳನೇ ತಾರೀಕು ಇವತ್ತು. ಇವತ್ತು ಕರ್ಕೊಂಡು ಹೋಗ್ತದಾನೆ. ಹಾ, ಅಲ್ಲಿ ಕರೆಕ್ಟಾಗಿ ಹತ್ತು ದಿನ ಮೇಲೆ ಆಯ್ತು. ಇವತ್ತು ಕರ್ಕೊಂಡು ಹೋಗ್ತಾನೆ ಪಾರ್ಟಿಗೆ. ಹಾ, ಏನು ಹೇಳೋದು?
ಮಿಸ್ಟರ್ ಸೂರ್ಯ, ಏನು ಉತ್ತರ ಕೊಡ್ತೀಯ ಇದಕ್ಕೆ? ಹೇಳು ಒಂಚೂರು.
ಇವ್ರು ಮೊದಲೇ ತುಮಕೂರಿನ ಡಿ ದಲಿತ ಸಂಘ ಅಧ್ಯಕ್ಷ, ತಾಲೂಕ್ ಪಂಚಾಯತ್ ಸುಪ್ರೀಂ ಅಂತ ಇವ್ರ ಹೆಸರು.
ಹಾ, ಓಕೆ ಓಕೆ.
ನೋಡಿ ಮಕ ನೋಡ್ಕೊಂಬಿಡಿ, ಎಲ್ಲೇ ಅಲ್ಲಿ ಏನೇ ಸಂಘಟ ಏನೇ ಸಂಘಟನೆಗಳಾಗ್ಲಿ ಏನೇ ಅನ್ಯಾಯಗಳಾಗಲಿ ದಲಿತರಿಗೆ ಅಲ್ಲಿ ಬಂದು
ಕತ್ಲ ಕತ್ಲ ಐತೆ, ಏನು ಕಾಣ್ತಾ ಇಲ್ಲ.
ಛೋ, ಮಾತಾಡ್ಕೊಂಡು ಇಲ್ಲಿ ಕರ್ಕೊಂಡು ಹೋಗ್ತಿದ್ರು, ಆ ಕಡೆಗೆ ಹೋಗ್ಬೇಕಂದ್ರು.
ಫಸ್ಟ್ ಇರ್ತಾರೆ. ಇವನು ಸುಪ್ರೀಂ ಅಂತ ಡಿ ಎಸ್ ಎಸ್ ತಾಲೂಕ್ ಪಂಚಾಯತ್ ದಲಿತ ಸಂಘ ಅಧ್ಯಕ್ಷ. ಇವ್ರ ಅಪ್ಪಾಜಿ ಅವರು ನೇಮ್ ಮರ್ತೋಯ್ತು, ಸಾರಿ. ಸರ್ಕಾರಿ ಹಾಸ್ಟೆಲ್ಗಳಲ್ಲಿ ಸೇವೆ ಸಲ್ಲಿಸ್ತಿದ್ದಾರೆ, ಸರ್ಕಾರಿ ಉದ್ಯೋಗಗಳಲ್ಲಿ ತೊಡಗಿದ್ದಾರೆ.
ಸರ್ಕಾರಿ ಉದ್ಯೋಗದಲ್ಲಿ ತೊಡಗಿದ್ದಾರೆ. ಇವರು ಒಂದು birthday ಯನ್ನ ಆಚರಿಸ್ಕೊಂಡು ಹತ್ತು ದಿನ ನಂತರ, ಅಂದ್ರೆ ಸತತವಾಗಿ ದಾನ ಮಾಡ್ತಾನೆ ಇದ್ರು. ಹಂಗಾಗಿ ದಾನ ಮಾಡಿ ದುಡ್ಡೆಲ್ಲ ಖಾಲಿಯಾಗಿ ಇವತ್ತು ಒಂದ್ ಸ್ವಲ್ಪ ದುಡ್ಡು ಬಂದ ಅಂತ ಹೇಳ್ಬಿಟ್ಟು ಪಾರ್ಟಿ ಪಾರ್ಟಿ ಕರ್ಕೊಂಡು ಹೋಗ್ತಿದ್ದಾರೆ.
ನನ್ನ ಮೇಲೆ ಆಣೆ ಇಟ್ಟೇಳು.
ಮತ್ತೆ ಇದು ಎಲ್ಲಿ ಅನ್ಯಾಯ ನಡೀತೋ ಅಲ್ಲಿ ಇರ್ತಾರೆ ದಲಿತರಿಗೆ.
ಎಲ್ಲಿ ಅನ್ಯಾಯ ನಡೀತೋ ಅಲ್ಲಿ ಸುಪ್ರೀಂ ಇರ್ತಾನೆ, ಯಾಕಂದ್ರೆ ಅನ್ಯಾಯ ಮಾಡನೆ ಅವನಾಗಿರ್ತಾನೆ.
ಎಲ್ಲಿ
ಆ ಕಡೆ ಆ ಕಡೆ ಇರೋದು ನಮ್ಮ ದೋಸ್ತ, ಆ ಗೆಳೆಯ
ಟ್ರೇಡಿಂಗ್ ಮಾಸ್ಟರ್ ಬಸವರಾಜ ನಮ್ಮ ಗೆಳೆಯ,
ಹಾಸ್ಪಾಟ್ ಆನ್ ಮಾಡ್ಲಾ?
ಗಿಳಿ ಅಲ್ಲ ಗೆಳೆಯ.
ಏ ಗೆಳೆಯ ಬಸವ ಬಸವರಾಜ್ ಅಂತ.
ಟ್ರೇಡಿಂಗ್ ಮಾಸ್ಟರ್, ನಿಮ್ಗೆ ಏನೋ ಟ್ರೇಡಿಂಗ್ ಬಗ್ಗೆ ತಿಳಿಬೇಕಾದ್ರೆ ಬಸವರಾಜನ್ ಕಾಂಟ್ಯಾಕ್ಟ್ ಮಾಡಿ.
ಲೇ ಹಾಸ್ಪಾಟ್ ಆನ್ ಮಾಡು.
ಡಿಮ್ಯಾಟ್ ಅಕೌಂಟ್ ಡಿಮ್ಯಾಟ್ ಅಕೌಂಟ್ ಏನಾರು ಅವ್ರನ್ನ ಓಪನ್ ಮಾಡಿ ಪೋರ್ಟ್ಫೋಲಿಯೋ ಓಪನ್ ಮಾಡ್ಬಿಟ್ರೆ ಚಿಟಿಕೆ ಚಿಟಿಕೆ ಹೊಡಿಯೋದ್ರೊಳಗೆ ಒಂದು ಕೋಟಿ ರೂಪಾಯಿ ಕೊಡ್ತಾನೆ.
ಏಯ್ ಸ್ಟೇಟ್ ಲೆವೆಲ್ಗೆ ಸ್ಟೇಟ್ ಲೆವೆಲ್ಗೆ ಆಡ್ಕೊಂಡು
State level,
ನ್ಯಾಷನಲ್ ನ್ಯಾಷನಲ್
ಬಂದಿರೋದು ಪೈಲ್ವಾನು ಅವ national.
national level national level wrestling player, ಕುಸ್ತಿಪಟು.
ನಮ್ ನಮ್ಮ ಬಗ್ಗೆ ನಾವು ಹೇಳ್ಬೇಕಾಯ್ತಮ್ಮ.
ನಾವು ನೋಡು ಬರೋದೆಲ್ಲ ಟ್ರಾಫಿಕ್ ಎಲ್ಲ ತೊಂದರೆ ಮಾಡ್ತಾ ಇದ್ವಿ.
ಏಯ್ ನಮಗೆ ಗೊತ್ತಿಲ್ಲ.
मारो मुझे, मारो मारो मुझे, मारो मारो।
ಸ್ನೇಹಿತರೆ, ಈಗ ನೀವೇನು ನೋಡ್ತಾ ಇದ್ದೀರಾ, ನಾವು ಹೋಗ್ತಾ ಇರೋದು birthday Party ಗೆ. birthday ಯಾರ್ದು ಅಂದರೆ ನಮ್ಮ ಚಿನ್ನಿದು. ನಮ್ಮ ಚಿನ್ನಿ ನನಗೆ ಎರಡನೇ ಹೆಂಡತಿ ಇದ್ದಂಗೆ. ಫಸ್ಟ್ನೇರ್ ಯಾರು ಅಂತ ಕೇಳ್ಬೇಡ್ರಿ, ಯಾಕಂದ್ರೆ ಇವಾಗಲೇ ಹೇಳೋಕ್ಕಾಗಲ್ಲ, ಟೈಮ್ ಬಂದಾಗ ಹೇಳೋಣ. ಯಾಕಂದ್ರೆ ಇದ್ರೆ ತಾನೇ ಹೇಳಕ್ಕೆ.
ಅಣ್ಣ ಸಖತ್ತಾಗಿ ಆಕ್ಟಿಂಗ್ ಮಾಡ್ತಾ ಕಣ.
ಬರೀ ಡವು ಬರೀ ಡವು.
ಯಾಕ್ರೋ ನಂಬಲ್ಲಲ್ರೋ? ಹೋಗ್ಲಿ ಬಿಡಪ್ಪ, ನಮ್ಮ ಸಬ್ಸ್ಕ್ರೈಬರ್ಸ್ ನಂಬ್ತಾರೆ ಸಾಕು.
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು.
ಇದ್ರು ಎಂಟು ಮಾತ್ರ ನಂಬಾರ್ದು, ಹುಡುಗಿ ಇಲ್ಲ ಅಂತಂದ್ರೆ.
ಸುಮ್ಮನಿರ್ಲಿ, ಅದನ್ನೆಲ್ಲ ಯಾಕೆ ಎತ್ತೀಯ ಇಲ್ಲಿ ದೋಸ್ತ? ಇವತ್ತೇನೇನು ಕೊಡಿಸ್ಬೋದು ನಮ್ಮ ಸುಪ್ರೀಮ? ಎಸ್ ಐ ಟಿ ಕರ್ಕೊಂಬಂದಾನೆ, ಎ ಒನ್ನಿಗೆ ಕರ್ಕೊಂಡು ಹೋಗ್ತಾನೆ ಇವಾಗ. ಏನೇನು ಕೊಡಿಸ್ತೀವಿ ಮಚ್ಚಿ?
ಲಾಲಿಪಾಪ್ ಎಂಟಾಣಿ ಲಾಲಿಪಾಪ್.
ಡಿ ಎಸ್ ಎಸ್ ತಲಿ
ಓ ಲಾಲಿಪಾಪ್ ಚಿಕನ್ ಕೊಡಿಸ್ತೀಯಾ?
ಸೊ ಅಲ್ಲ, ಒಂದ್ ರೂಪಾಯಿ ಒಂದ್ ಒಂದ್ ರೂಪಾಯಿ ಲಾಲಿಪಾಪ್.
ಅಲ್ಲಿ ಬಸ್ ಬೋದೈತಿರೋ ಒಂದು ನಿಮಿಷ, ಬಸ್ ಹೋಗ್ಲಿ.
ಸೊ ನೀನ್ ಕೈ ತೆಗಿ ಹೋಲಿ.
ಬೆಂಗಳೂರು, ತುಮಕೂರು, ಮಂಡ್ಯ. ಡಿಗ್ರಿ ಮುಗಿದ್ಮೇಲೆ ಇದೇ ಹಣೆ ಬರ.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಸರಿ ಆಯ್ತು, ನಾನು ಕ್ವಶನ್ ಕೇಳ್ತ ಆನ್ಸರ್ ಹೇಳು.
ಸರಿ ಆಯ್ತು, ಏನು ಸರಿ ಆಯ್ತು
ನಿನ್ ಬೆಸ್ಟಲ್ಲೇ ಬೆಸ್ಟ್ ಫ್ರೆಂಡ್ ಯಾರು?
ಬೋಲೆ.
ಹುಡುಗಿ ಹೆಸರು ಹೇಳು.
ಅಪ್ಪಿ ಚಿಕ್ಕ ಮುಚ್ಕೊಂಡು ಲಾಕೌಟ್ ಮಾಡಿದ್ದ.
ಬೆಸ್ಟ್ ಫ್ರೆಂಡ್ ಯಾರು ಇವನಿಗೆ ಹೇಳಪ್ಪ, ರಿವ್ಯೂ ಮಾಡೋಣ ಇವತ್ತು.
ಯಾರಪ್ಪ? ಹಾ
ಆ ಆರು ಜನದಲ್ಲಿ ಯಾರು ಹಾಕಿ?
ಹಾ
खत्म, bye bye, tata, good bye, गया।
ಬಂದಿದ್ದೇವೆ ತುಮಕೂರಲ್ಲಿರುವ ಯಾವ್ದಿದೆ S I T road.
S I T ರೋಡ್ಗೆ ಹಿಂಭಾಗ, ಆ ಮುಂಭಾಗಕ್ಕೆ ಹೋಗಿ ಆಮೇಲೆ ಊಟ ಮಾಡಿ ಆಮೇಲೆ ತೋರಿಸ್ತೀನಿ. ಹಾ, ಕೊನೆಗೂ ನಮ್ಮ ಬೈಕ್ ಕರ್ಕೊಂಬಂದ್ಬಿಟ್ಟಾರೆ ಎ ಒನ್ಗೆ. ನುಗ್ಗದೆ ಮುಂದೆ. ಆಲೆ ಇನ್ನು ಬಂದಿದೆ ತಡ, ಆಲೆ ಕೈ ತೊಳಿತಾವನಪ್ಪ.
ಅಯ್ಯ ಆಮೇಲೆ ತಿರ್ಗಿ ಎದ್ದು ಬರೋಕ್ಕಾಗಲ್ಲ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಏನ್ ತಗೊಂಡಿರ?
ಏನ್ ತಗೋತೀರಾ?
ಒಂದೊಂದು ಪ್ಲೇಟ್ ಅಣ್ಣ, ಹಂಗೆ ಮೂರು ಸ್ಪ್ರೈಟ್.
ಅವನ ಮನುಷ್ಯ ಅಲ್ಲಲ್ಲಿ ಅವನು.
ಬಾಟ್ಲಲ್ಲಿ ಇಲ್ವಾ?
ಬಾ ಬಾದ್ ಮೇಲೆ ಇದು
ಹೇಗ್ ನೈ ಹಾಂ ನಾಲ್ಕು ಕೊಡು, ನಾಲ್ಕು.
ಖಾನ. ಅರೆ ಬಾಯಿ, ಖಾನ ಖಾನಕ್ಕೆ ಬಾದ್ ಮೇಲೆ ಇದು.
ಈ ಪ್ಲಾಸ್ಟಿಕ್ ಬಾಟಲ್ ಅದು ಲೋಟ.
ಹೀಗೆ
ಏನಂದೆ? ಆಮೇಲೆ ಕೊಡು ಅಂದ.
ಊಟ ಆದ್ಮೇಲೆ ಕೊಡೋಂದೆ. ಹಿಂದಿ ಕಲ್ತಿದ್ಕು ಸಾರ್ಥಕ ಆತು. ಹಾ, ಬಂತು ನೋಡಿ ಬಿಸಿ ಬಿಸಿ ಇದು ಬಿರಿಯಾನಿ. ಅದು ಚಿಕ್ಕದು.
ಎಲ್ಲ ಎಲ್ಲ ಸ್ನ್ಯಾಪ್ ಇಟ್ಕೊಂಡು ಎಲ್ಲ ಫೋನ್ ಹೆಂಗೆ ಇಟ್ಕೊಂಡವ್ರೆ.
ಹಾ, ನಿನ್ನಷ್ಟೇನು ಸ್ನ್ಯಾಪ್ ಹಾಕಲ್ಲ ಹಾಕು ಮಾರಾಯ.
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು. ಆಹಾ.
ಎಲ್ಲ ಸಸ್ಯಾಹಾರಿಗಳಿಗೆ
ತಿನ್ರ ಬಡ ಬಡ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
ನಾವೆಲ್ಲ ಕೈಯೇ ತಿಂತಾ ಇದ್ರೆ ಇಲ್ಲಿ ಸ್ಪೂನ ತಿಂತ ನೋಡು. ಎಲ್ಲರ ಗ್ರೂಪಲ್ಲೂ ಇಂಥ ಶೋಕಿ ಹೊಲ ಇರ್ತ ನೋಡು. ಕಮೆಂಟ್ ಮಾಡ್ರಪ್ಪ, ಕಳಿಸ್ಬಿಡ್ರಿ, ಮೆನ್ಷನ್ ಮಾಡ್ಬಿಡ್ರಿ. ಕನೆಕ್ಟ್ ಬರೀ ನೀನ್ ಕನೆಕ್ಟ್ ಆಗಿರಲ್ಲ ನೀನು.
ಹೊಡೆದಾಕ್ಬಿಟ್ಟಿಯ ಪ್ಲೇಟು. ಮತ್ತೆ ಊಟಕ್ಕಿಂತ ಮುಂಚೆನೂ ಸೋಪ್ ಹಾಕಿ ಕೈ ತೊಳಿಲಿಲ್ಲ ಆತ್ಮ, ಬೆಂಕಿ ನೀನು.
ನಾನ್ ವೆಜ್ ಹೋಗಲ್ಲ
ಒಂದ್ಸತಿ
ಹ್ಮ್
ಇಲ್ಲ ಜೀರಿಗೆ ನಂಗೆ ಹೇಳ್ರಲ್ಲ, ನಾನು ತಂದು ತಗೊಂತೀನಿ ತಡೆ. ಏ ಅದ್ರ ಇರ್ಬೆಲ್ಲ ಅಡ್ಡಾಡ ಮಚ್ಚ. ಲೇ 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 ಲೇ
ಸುಪ್ಪಿ ಸುಪ್ಪಿ ಇರ್ಬಿ ಅಡ್ಡಾಡಿದ ಕಣ ನಿಜ ಅದ್ರ ಇರ್ಬಿ ಅಡ್ಡಾಡೋದು.
ಯಾರು ಹೇಳಿದ್ರು? ಏನಾಗಲ್ಲ ಬಿಡಲ್ಲ, ಚಿಕ್ಕ ಕೋಳಿ ದೊಡ್ಡ ಕೋಳಿನೇ ತಿನ್ ಬಂದ ಇರ್ಬೇಕು ತಿಂಬ.
कितने तेजस्वी लोग हैं हमारे पास, कितने शानदार विचार रखते हैं।
ಹಾ ಅದು ಪಾಯಿಂಟ್. ಯಪ್ಪ ಇವೆಲ್ಲ ಹೆಂಗ್ ಕೇಳ್ತಿರ್ಲಿ? ರೀಲ್ಸ್ ನೋಡ್ತೀರಿ ಹೆಂಗ್? ಯಪ್ಪ ದೇವಡ, ನಾನ್ ಕೌಂಟರ್ ಕೊಡ್ತೀನಿ, ನನಗೆ ಕೊಡಕತ್ರಿ ನೀವು. What happen? ನಮ್ ಬಸ್ಸನ್ ತರ ಕೌಂಟರ್ ಯಾರು ಕೊಡಲ್ಲ.
ಚಿಕನ್ ತಿಂದು ಒಂದು ಸ್ಪ್ರೈಟ್ ಕುಡಿದ್ಬಿಟ್ಟು ಹಿಂಗೆ ಸೋಮ್ ಕಾಳು ತಿಂದ್ಬಿಟ್ರೆ ಹೊಟ್ಟೆ ಮುಂದಕ್ಕೆ ಬರೋದೆ, ಸಿಕ್ಸ್ ಬೇಕೆಲ್ಲ ಕರ್ಕೋಗ್ತಾನ ನಾವು.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಅಲ್ಲ ಇಷ್ಟೆಲ್ಲ ಮಾಡೋದ್ಕಿನ್ನ ನಮ್ಮ ಹಾಸ್ಟ್ಲಾಗ ತಂದ್ಬಿಟ್ಟು ನಾವು ಮಾಡ್ಕೊಂಡಿದ್ರೆ ಅದೇ ರೋವ.
ಅದು ಓಕೆ.
ಇವಾಗ ಇನ್ನೂ ರೇಟ್ ಆಯ್ತು.
ಎಂಟ್ನೂರ ಹತ್ತು
ನಮ್ಮ ಹುಡುಗ ಕ್ಯಾಲ್ಕುಲೇಷನ್ ಮಾಡ್ತಾ ಇದ್ದಾನೆ ಎಷ್ಟಾಯ್ತೆ ಅಂತ.
ಒಬ್ಬೊಬ್ರಿಗೆ ಇನ್ನೂರು ಇನ್ನೂರು ಬಿದ್ದೈತಿ. ಇನ್ನೂರ ಲಾಸ್ಟ್ ಬಸ್. ಚಿಕನ್ ರೋಲ್ ಆಗಿತ್ತು, ನಾನು ಕಬಾಬ್ ಕಬಾಬ್ ಬೇಡ ಅಂತ.
They chicken roll ಚೆನ್ನಾಗಿರಲ್ಲ, ಒಂದ್ಸಲ ತಿಂದು ಆತ್ಮ.
ಸರಿ ಆಮೇಲೆ
ಗೊತ್ತು ಗೊತ್ತು, ಎಕ್ಸ್ಪೀರಿಯನ್ಸ್ ಐತೆ, ಒಪ್ಕೊಂತಾನೆ. ನೀ ಹೇಳಿದ್ದು okay.
ಹೂ worst roll in my life.
ಆದ್ರ ಗಿತ್ತಿ ಮಗನ.
ನೀನು ದಯವಿಟ್ಟು ಹೇಳೋದು ಕೇಳಿ, birthday Party ಅಂತ ಯಾವತ್ತೂ ಅಂಗಡಿ ಕರ್ಕೊಬೇಡಿ. ಅಲ್ಲೇ ದುಡ್ಡು ತಂದ್ಬಿಟ್ಟು ಒಂದು ತಪ್ಪಲೆ ದೊಡ್ಡ biriyani ಬಿಟ್ಟು ಬೇಕಾದಷ್ಟು ತಿನ್ಬಿಡಿ.
ಲೇ ದುಡ್ಡು ಹೆಂಗ್ಲ ತರ್ಬೇಕು ಚಿಕನ್ ಹೇಳಲೇ.
ಅಲ್ಲ, ದುಡ್ಡು ತೊಗೊಂಡ್ಬಿಟ್ಟು ಅಲ್ಲೇ ಒಂದು ತಪ್ಪಲೆ ತೊಗೊಂಡ್ಬಿಟ್ಟು ರೈಸ್ ತೊಗೊಂಡ್ಬಿಟ್ಟು ಚಿಕನ್ ತಿಂದು ಚಿಕನ್ ತಂದ್ಬಿಟ್ಟು ಅಲ್ಲೇ biriyani ಮಾಡ್ಬಿಡಿ.
ಅಲ್ಲಿಗೆ
ಒಟ್ಟು ಪಾರ್ಟಿಗೆ ಅಂತ ಅಂಗಡಿ ಬರಲಿ ಬಿಡಿ.
ಇನ್ನೂ ಒಂದು ಗುಂಪಿದೆ, ಅದಕ್ಕಿನ್ನೂ ಕೊಡ್ಸಿಲ್ಲ, ಅದಿನ್ನೂ ವೇಟಿಂಗ್ ಲಿಸ್ಟ್ ಐತಿ
ಲೋ ನೆಕ್ಸ್ಟ್ ವರ್ಷದಿಂದ ಹೆಂಗೆ ಮಾಡಿ ಹೇಳ್ದಂಗೆ ಕೇಳಿಲ್ಲ. ನೆಕ್ಸ್ಟ್ ವರ್ಷದಿಂದ
ನೋಡು. ಇಷ್ಟು ಖರ್ಚಾಯ್ತು.
ಏ ನೆಕ್ಸ್ಟ್ ವರ್ಷ ಒಂದು ಕೆಲಸ ಮಾಡ.
ಏಯ್ ಏಯ್ ನೆಕ್ಸ್ಟ್ ವರ್ಷ ನೆಕ್ಸ್ಟ್ ವರ್ಷ ನೋಡ್ಕೊಳ್ಳೋಣ.
ಬರೀ ಇಂಥದೆಯಾ.
ಇದು ನಮ್ಮ ಇಂಡಿಯಾನ, ನಮ್ಮ ಕರ್ನಾಟಕನ, ನಮ್ಮ ಸಂಸ್ಕೃತಿ ಇರಲಿ, ನಮ್ಮ ನೇಚರಲ್ಲಿ ಈ ಥರ ಮಾತಾಡ್ಬಿಟ್ರೆ ಹೆಂಗೆ ನೀವು?
ಅಲ್ಲ ಕರ್ನಾಟಕ.
ನಮ್ಮ ನಮ್ಮ ದೇಶ ಉದ್ಧಾರ ಆದಂಗೆ ಮಾಡಪ್ಪ. ಇವಾಗ ಹೇಳ್ಬೇಕಂದ್ರೆ ಈಗ ಎಲ್ಲರೂ ಗೌರ್ಮೆಂಟ್ ಜಾಬ್ ಗೌರ್ಮೆಂಟ್ ಜಾಬ್ ಬಂದ ಓಡಾಡ್ತಾವ್ರೆ.
ಹ್ಞೂ
ಬಟ್ ಒಂದು ಒಂದು ಕತೆ ಐತೆ ಅದರಿಂದ.
ಖಾತೆ ಹಾಂ ಹೇಳಪ್ಪ.
ಯಾರೋ ಒಬ್ರು ಹೇಳಿದ್ರು, ಒಂದು ಆನೆ, ಒಂದು ಸಿಂಹ, ಒಂದು <clears throat> ಮೊಸಳೆ, ಒಂದು ಕೋತಿ, ಇವು ನಾಲ್ಕಿಗೂ ಒಂದು ಸ್ಪರ್ಧೆ ಇಡ್ತಾರಂತೆ.
ಹಾಂ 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 ಮೊಸಳಿ ಹಾಂ ಕೋತಿ ಹಾಂ
ಯಾರು ಮರ ಬೇಗ ಏರ್ತಾರಂತೆ.
ಹಾಂ
ಬಟ್ ಅದು ಮರ ಯಾರು ಫಸ್ಟ್ ಏರ್ತಾರೆ? ಕೋತಿನೇ ಇರೋದು.
ಹಾಂ
ಹಂಗಾಗಿ ಆನೆ ನಂಗೆ ಏರಕ್ಕೆ ಬರಲ್ಲ ಅಂತ ಅದು ಹೋಗಿ ಸೂಸೈಡ್ ಮಾಡ್ಕೊಂಡ್ಬಿಡ್ತಂತೆ.
ಮೊಸಳೆನೂ ಬೇಗ ಇರ್ತದೆ. ಕಚಕ ಮರ ಮರ ಕಚ ಕಚ ಕಟ್
ಮರ ಮರ
ಹೇಳತಕ ಕೇಳಲೆ,
ಮಾಡೋದ್ರ ರೆಡಿ ಅದ್ರ ಮ್ಯಾಲೆ
ಹೇಳೋದು ಕೇಳ ಆಯ್ತಾ, ಅದು ಆನೆ ಹೋಗಿ ಸೂಸೈಡ್ ಮಾಡ್ಕೊಂಡ್ಬಿಡ್ತಂತೆ.
ಹೇಳತಕ ಕೇಳಿ ತಿಕ್ಕಾಬಿಡ್ತಾರೆ
ನಾನು ಹೋಗಿ ಸೂಸೈಡ್.
ಬಟ್ ಆನೆ ಗೊತ್ತಿದ್ದಿಲ್ಲಂತೆ, ನಾನು ನಾನು ಬೇರೆದ್ರಾಗ ಸ್ಟ್ರೆಂತ್ ಇದ್ದೀನಂತೆ.
ಹ್ಞೂ ಹಾಂ ಹಾಂ ಹಾಂ
ಬಟ್ ಈಗ ಹಂಗೆ ಆಗಿದೆ ಸಿಚುವೇಶನ್. That is Kaliyuga.
ಹಂಗ ಅದಕ್ಕೆ ನಾನು ಮೊನ್ನೆ ಯಾವುದೋ ಒಂದು ರಿಸಲ್ಟ್ ಬರಬೇಕಿತ್ತು, ಕಾಯ್ತಾ ಇದ್ದೆ.
ಹ್ಞೂ ಹಾಂ ಹಾಂ
ಫೇಲ್ ಆದ್ರೂ ಆಗಲಿ ಅಂತ ತಲೆ ಕೆಡಿಸ್ಕೊಂಡಿಲ್ಲ. ಯಾಕೆ ಹೇಳು? ಅದಿಲ್ಲ ಅಂದ್ರೆ ಬೇರೆ ಅದು ಅಷ್ಟೇ.
ಅಷ್ಟೇ.
ಅಷ್ಟೇ ಏಕ್ ಮಾರ್ ದೋ ತುಕಡ.
ಹೇಗೆ ಬಾರ್ದು ಹೊತ್ತು ಕೂಡ.
ಸೇಬು ಹಣ್ಣು ಸಿಗಲ್ಲ, ಸೇಬು ಹಣ್ಣು ತಿನ್ಬಾರ್ದು, ಬೇರೆ ಅನ್ನೋದು ಅದು ತಿನ್ಬೇಕು.
ಓ ಹಂಗಾ?
ನಾಳೆ ಎಕ್ಸಾಮ್ ಇರುತ್ತೆ ಅಂತಂದ್ರೆ ಇವತ್ತು ಒಂದು ಡೈಲಾಗ್ ಹೇಳ್ಬೇಕು. ಏನು ಗೊತ್ತಾ? ಬುಡಕ್ಕೆ ಬೆಂಕಿ ಬಿದ್ದಾಗ ರಾಕೆಟ್ ಮೇಲೆ ಹೋಗೋದು. ನಾಳೆ ಎಕ್ಸಾಮ್ ಐತೆ ಅಂದ್ರೆ ಇವತ್ತೇ ಓದೋದು.
ಇಲ್ಲ, ನಾನು ಹೆಂಗೆ ಮಾಡ್ತೀನಿ ಗೊತ್ತಾ?
ಹ್ಞೂ
ಇವತ್ತು ಮೂರುವರೆಗೆ ಎಕ್ಸಾಮ್ ಆಯ್ತಂದ್ರೆ ಇವತ್ತು ಓದ್ಕೊಂಡು ಕೂತ್ಕೊಂತೀನಿ.
ನಾನು ಮಂಗಳವಾರ ನಂದು ಎಕ್ಸಾಮ್ ಐತೆ, ಮಂಗಳವಾರ ಬುಧವಾರ ಎರಡು ದಿನ.
ಹಾಂ ಹಾಂ
ನಾನು ಮಿಸ್ ಎರಡು ಎಕ್ಸಾಮ್ದಾಗು ಒಂದು ಎಕ್ಸಾಮ್ ಫೇಲ್ ಆದರೆ ಸುಪ್ರೀಂ ಕಾರಣ.
ಹಾ
ಹೇಳ್ತಿದ್ದೀನಿ,
ಎರಡು ಎಕ್ಸಾಮ್ ಫೇಲ್ ಆದ್ರೆ ಆತ್ಮ ಕಾರಣ.
ಒಂದು ಒಂದು ಎಕ್ಸಾಮ್ ಮಾತ್ರ ಫೇಲ್ ಆಗಿದೆ, ಇನ್ನೊಂದು ಎಕ್ಸಾಮ್ ಫೇಲ್ ಆಗಲ್ಲ. ಬಟ್ ನಾನು ಬರಿತೀನಿ ಇದನ್ನು ಅದಕ್ಕೋಸ್ಕರ.
ಅಲ್ಲ, ಮಂಗಳವಾರ ಐತೆ, ಇವತ್ತಿನ ಶನಿವಾರ.
ಆಯ್ತು, ನೀನು ಕನ್ನಡ ಅಭಿಮಾನಿ. ಏ ಇರ ಏ ನೀನು ಕನ್ನಡ ಏ ನೀನು ಕನ್ನಡ ಅಭಿಮಾನಿ ನೀನು ಕನ್ನಡ ಅಭಿಮಾನಿ.
ತಡಿ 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 ಏಯ್ ಲೌಡ ತಡಿ ಒಂದು ನಿಮಿಷ.
ಹಾಂ,
ಬೊಟ್ಟು ಪಟ್ಟು ಅಂತ ಎಲ್ಲ ಯಾಕೆ ಸೇರಿಸ್ತೀಯ?
ಬಟ್ ಬಟ್ ಆಯಿತು, ಮತ್ತು ಮತ್ತು ಸಾರಿ
ಮಾತೇ ಇಲ್ಲ.
ಬಟ್ ಬಟ್.
ಸಾರಿ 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 ಸಾರಿ,
ಸಾರಿ ಸಾರಿ, ಅದು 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 ಕನ್ನಡ, ಅದು ಕನ್ನಡ ಅಲ್ಲ ಅದು.
ತಪ್ಪಾಯ್ತು ತಪ್ಪಾಯ್ತು,
ಆ ತಪ್ಪಾಯ್ತು, ಕ್ಷಮೆ ಇರ್ಲಿ.
ಕ್ಷಮೆ ಇರಲಿ.
ಹಾ.